ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಏನಪ್ಪ ಅಂತಿದ್ದೀರಾ ನೋಡಿ. ಏನು ಗೊತ್ತಾ, ಮ್, ಈ ಹಬ್ಬ ಮತ್ತು ನೈನ್ ಟು ಸಿಕ್ಸ್ ಜಾಬ್ ಯಾರು ಮಾಡ್ತಿರ್ತಾರಲ್ಲ ಅವರಿಗೆ ಕಷ್ಟ ಗೊತ್ತಾಗ್ಬೋದು. ನಮ್ಮಪ್ಪ ಅಮ್ಮ ಎಲ್ಲ ಬೇರೆ ಕಡೆ ಇರ್ತಾರೆ, ಅತ್ತೆ ಮಾವ ಕೂಡ ಬೇರೆ ಕಡೆ ಇದ್ದಾರೆ. ಆ್ಯಂಡ್ ನಾವು ಮಾತ್ರ, ಅಂದರೆ ನಾವು ಬೆಂಗಳೂರಲ್ಲಿ ಬೇರೆ ಕಡೆ ಇದ್ದೀವಿ. ನೈನ್ ಟು ಸಿಕ್ಸ್ ಜಾಬ್ ಮಾಡ್ತೀವಿ. ಸೊ ಈ ಈ ಹಬ್ಬ ಮ- ಮಹಾಶಿವರಾತ್ರಿ ಈ ಥರದಕ್ಕೆಲ್ಲ ಗೌರ್ಮೆಂಟ್ ಹಾಲಿಡೇ ಇರುತ್ತೆ, ಬಟ್ ಪ್ರೈವೇಟ್ ಕಂಪ್ನೀಸಲ್ಲಿ ಕೊಡೋದಿಲ್ಲ. ಏನು ಗೊತ್ತಾ, ಹಬ್ಬನೂ ಮಾಡಿಕೊಂಡು ಈ ಕಡೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸನೂ ಮಾಡೋದಂದರೆ ಸಖತ್ ಕಷ್ಟ ಆಗಿಬಿಡುತ್ತೆ. ಮ್ಯಾನೇಜೇ ಮಾಡೋಕ್ಕಾಗಲ್ಲ. ಐದರ್ ರಜಾ ತೊಗೊಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಕೆಲಸ ಮಾಡ್ಕೊಬೇಕು. ಬಟ್ ಏನು ಗೊತ್ತಾ, ನಾವು ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ದಾಗ್ಲೇ ನಾವು ಇದ್ದೀವಿ, ಏನೋ ಒಂದು ಜೀವಿಸ್ತಿದ್ದೀವಿ ಅಂತ ಒಂದು ಫೀಲ್ ಬರುತ್ತೆ. ಸೊ ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ, ನೋಡೋಣ. ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಕ್ಲೀನಿಂಗ್ ಮಾಡೋದಾಗಲಿ ಅದನ್ನೆಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಇದನ್ನು ಇಗ್ನೋರ್ ಮಾಡಿ. ನೆಕ್ಸ್ಟು ಪಾತ್ರೆ ಎಲ್ಲ ಇದೆ, ತೊಳೆದು ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಬಿಟ್ಟು ಪೂಜೆ ಮಾಡಬೇಕು. ಸ್ವಲ್ಪ ನೈವೇದ್ಯ ಮಾಡಿ ಮತ್ತು ಅಡುಗೆ ಎಲ್ಲ ಏನಾದರೂ ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂದ್ಕೊಳ್ತಿದ್ದೀನಿ. ಶೇರ್ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ. ಮಿಸ್ ಮಾಡದೆ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ, ಓಕೆನಾ? ಸೊ ಇವಾಗೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನಕ್ಕೆ ಹೋಗ್ತೀನಿ. ಓಕೆ, ಸಿಗೋಣ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಹಾಗೆ ಆ, ನೋಡಿ, ಆಮ್, ಕೊನೆವರೆಗೂ ನೋಡಿ, ಮಿಸ್ ಮಾಡಿದೆ, ಓಕೆನಾ? ಏನಾದರೂ ಸಜೆಷನ್ಸ್ ಇತ್ತಾನೆ ಖಂಡಿತವಾಗ್ಲೂ ಕೊಡಿ, ನಾನು ಟ್ರೈ ಮಾಡ್ತೀನಿ.
ನಾನು ಫಸ್ಟು ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೇ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟು ಕೆಲಸ ಮುಗಿಸಿದ್ದೆ, ಇನ್ನೂ ಕೆಲಸ ಇತ್ತು, ಆಫೀಸ್ ಕೆಲಸ. ಎನಿವೇಸ್ ಅದನ್ನು ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಸ್ವಲ್ಪ ಪ್ರಿಪೇರ್ ಮಾಡೋಣ, ಹಬ್ಬ ಮಾಡೋದಕ್ಕೆ ಪ್ರಿಪೇರ್ ಆಗೋಣ ಅಂಥೇಳಿ ಮಾಡ್ತಾಯಿದ್ದೆ. ಸೊ ಪಾತ್ರೆ ತೊಳೆಯೋದ್ರಿಂದನೇ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಸುನೀಲ್ ಅವರು ರೇಗಿಸ್ತಾಯಿದ್ರು, ತುಂಬ ದಪ್ಪ ಕಾಣಿಸ್ತಿದ್ದೀಯಾ ಅಂತ. ಅದು ವೈಡ್ ಆ್ಯಂಗಲಿಂದ ತೆಗ್ದಿರೋದ್ರಿಂದ ಆ ಥರ ಇದೆ. ಆ್ಯಕ್ಚುಲಿ ನಾನೇನು ಅಷ್ಟೊಂದು ದಪ್ಪ ಇಲ್ಲ. ಸೊ ಸುನೀಲ್ ಅವ್ರಿಗೆ ಕೂಡ ಹುಷಾರಿರಲಿಲ್ಲ, ಅವರು ಏನು ಅಷ್ಟೊಂದು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಬಟ್ ಸ್ಟಿಲ್ ಅವರು ಕಸ ಗುಡಿಸೋದು, ಮನೆ ಒರೆಸೋದು ಮಾಡಿದ್ರು. ಬಟ್ ವೀಡಿಯೋ ತೆಗಿಲಿಲ್ಲ ನಾನು, ಬೇಡ ನಂದು ತೆಗಿಬೇಡ ಅಂತ ಅಂದರು. ಓಕೆ, ಅವ್ರ ಪ್ರೈವಸಿನ ಕೂಡ ನಾವು ಸ್ವಲ್ಪ ರೆಸ್ಪೆಕ್ಟ್ ಮಾಡಬೇಕಲ್ವ, ಅದರಿಂದ ನಾನೇನು ತೆಗಿಯೋದಕ್ಕೆ ಹೋಗೋದಿಲ್ಲ. ಅಂದರೆ ಅವರೇನು ಅಷ್ಟೊಂದು ವೀಡಿಯೋಗಾಗಲಿ ಫೋಟೋಗಾಗಲಿ ಶೈ ಅಂತ ಏನಿಲ್ಲ, ಕೆಲವೊಂದು ಸಲ it doesn't like it ಅಂತ ಹೇಳ್ಬೋದು ಅಷ್ಟೇ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ, ನೋಡ್ಬೋದು ಇಲ್ಲಿ. ಏನು ಹೇಳ್ತೀರಾ, ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಆಲ್ಮೋಸ್ಟ್ ಕೆಲಸ ಮುಗ್ದಂಗಿರುತ್ತೆ ನನಗಂತೂ. ಸೊ ಹೋದೆ, ಹೋಗಿ ಸ್ನಾನ ಮಾಡ್ಕೊಂಬಂದೆ. ಸ್ಯಾರಿ ಹಾಕ್ಕೊಳ್ಳೋಣ ಅಂಥೇಳಿ ಹಾಕ್ಕೊಂಡೇ ಬಿಟ್ಟೆ. ನನಗೇನೋ ಒಂಥರ ಖುಷಿ ಸ್ಯಾರಿ ಹಾಕ್ಕೊಳ್ಳೋದಂತ ಅಂದರೆ. ನೀವು ಕೇಳ್ತಿರ್ತೀರಲ್ಲ ಎಷ್ಟೊಂದು ಜನ ಸ್ಯಾರಿ ಹಾಕ್ಕೊಳ್ಳಿ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ. ಸೊ ಅದಕ್ಕೋಸ್ಕರ ನನಗೂ ಸ್ಯಾರಿ ಹಾಕ್ಕೊಳ್ಳೋದು ಇಷ್ಟ, ಹಾಗೆ ನೀವೆಲ್ಲರೂ ಅದನ್ನು ಸಜೆಸ್ಟ್ ಮಾಡ್ತೀರಾ, ಅದಕ್ಕೋಸ್ಕರ ಹಾಕ್ಕೊಂಡೆ. ಇದು ಬಂದು ತುಂಬ ಸಿಂಪಲ್ಲಾಗಿ ಹಾಕ್ಕೊಂಡೆ ನಾನು ಈ ಸ್ಯಾರಿ. ನನ್ನ ಮದುವೆಯಲ್ಲಿ ಅತ್ತೆ ಮನೆ ಕಡೆಯಿಂದ ಕೊಡ್ತಾರೆ ಅರಿಶಿನ ಶಾಸ್ತ್ರಕ್ಕೆ. ಸೊ ಇದನ್ನ ಒಂದು ವರ್ಷದಲ್ಲಿ ಹಾಕಿ ಅರಿಬೇಕು. ಇನ್ನೊಂದು ಎರಡು ತಿಂಗಳಿದೆ ಅಷ್ಟೇ ನನ್ನ ಮದುವೆ ಆಗಿ ಒಂದು ವರ್ಷ ಆಗೋದಕ್ಕೆ. ನಾನು ಹಾರ್ಡ್ಲಿ ನಾನೊಂದು ತ್ರೀ ಫೋರ್ ಟೈಮ್ಸ್ ಅಷ್ಟೇ ಹಾಕ್ಕೊಂಡಿರೋದು. ಸೊ ಅದು ನೋಡಿದ ತಕ್ಷಣ ಹಾಕ್ಕೊಬೇಕು ಅನ್ನಿಸ್ತು, ಸೊ ಅದಕ್ಕೋಸ್ಕರ ಹಾಕ್ಕೊಂಡೆ. ನೆಕ್ಸ್ಟು ದೇವ್ರ ಪೂಜೆ ಮಾಡೋದಕ್ಕೆ ಬೇಕಾಗಿರೋ ಸಾಮಾನೆಲ್ಲ ಕ್ಲೀನಾಗಿ ತೊಳೆದು ಇಲ್ಲಿ ಒರೆಸ್ಕೊಳ್ತಿದ್ದೆ. ಇಲ್ಲ ಅಂತಂದರೆ ಒಂಥರ ನೀರು ಹನಿ ಇರುತ್ತಲ್ಲ, ಅಲ್ಲೆಲ್ಲ ಹಾಗೆ ಬ್ಲಾಕ್ ಬ್ಲಾಕ್ ಡಾರ್ಕ್ ಡಾಟ್ ಆಗಿ ಉಳ್ಕೊಂಬಿಡುತ್ತೆ. ಅದಾದ ಈ ಕೃಷ್ಣ ರುಕ್ಮಿಣಿ ಮೂರ್ತಿ ನನಗೆ ಪರ್ಸ್ನಲಿ ತುಂಬ ಇಷ್ಟ. ನನ್ನ ತಮ್ಮ ತಂದು ಕೊಟ್ಟಿದ್ದು ಅದನ್ನು. ಏನೋ ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ, ಏನೋ ಒಂಥರ ಖುಷಿ ಕೊಡುತ್ತೆ ಅದನ್ನು ನೋಡಿದಾಗ. ಸೊ ಈ ಥರ ಎಲ್ಲ ಫಸ್ಟು ಗಂಧ ಇಡ್ತೀನಿ. ಗಂಧ ಇಟ್ಟಮೇಲೆ ಅದಕ್ಕೆ ಕುಂಕುಮ ಹಚ್ಚುತ್ತೀನಿ. ಡೈರೆಕ್ಟ್ ಕುಂಕುಮ ಹಚ್ಚೋಕ್ಕೋದ್ರೆ ಅದು ಕೂರೋದಿಲ್ಲ, ಚೆನ್ನಾಗೂ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ನಾನು ಫಸ್ಟು ಗಂಧ ಇಟ್ಟು ಆಮೇಲೆ ಈ ಥರ ಕುಂಕುಮನ ಇಡ್ತೀನಿ. ಅದರಿಂದ ಅದು ಏನು ಕುಂಕುಮ ಹಚ್ಚಿರ್ತೀವಲ್ಲ ಅದೇನು ಶೇಡ್ ಆಗೋದಿಲ್ಲ, ಹಾಗೇ ಇರುತ್ತೆ. ಇದೇ ಥರ ನಾನು ದೀಪಕ್ಕೆ ಎಲ್ಲದಕ್ಕೂ ಹಾಗೆ ಹಚ್ಕೊಳ್ತೀನಿ. ಆಲ್ಮೋಸ್ಟ್ ಇದನ್ನೆಲ್ಲ ಮಾಡೋಷ್ಟರೊಳಗೆ ಆರು ಕಾಲೇ ಆಗಿಬಿಟ್ಟಿತ್ತು. ನಾನು ಅಂದ್ಕೊಂಡೆ ಸಿಕ್ಸ್ ತರ್ಟಿ ಒಳಗಡೆ ಪೂಜೆ ಮಾಡಬೇಕಂತ. ಆಲ್ಮೋಸ್ಟ್ ಆರು ಮುಕ್ಕಾಲಾಗಿತ್ತು ನಾವು ಪೂಜೆ ಸ್ಟಾರ್ಟ್ ಮಾಡಿದಾಗ. ತುಂಬ ಲೇಟು ಏನಾಗಿರಲಿಲ್ಲ. ಸೊ ದೇವರಿಗೆಲ್ಲ ಇಲ್ಲಿ ಹೂವನ್ನು ಇಡ್ತಿದ್ದೆ. ಸುನೀಲ್ ಅವ್ರಿಗೆ ಕರೆದು ಕರೆದು ಸಾಕಾಗಿತ್ತು ನನಗಂತೂ, ಬನ್ನಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಯಾಕಂದರೆ ಅವರು ಅವ್ರ ಕೆಲಸ ಮಾಡ್ಕೊಳ್ತಿದ್ರು. ಹಾಗೆ ಹುಷಾರಿರಲಿಲ್ಲ ಅವರಿಗೆ. ಹುಷಾರಿಲ್ಲ ಅಂದರೆ ನೆಗಡಿ, ಅವ್ರಿಗೊಂದೊಂದು ಸಲ ಅಲರ್ಜಿಕ್ ಆಗುತ್ತೆ. ಆವಾಗ ಸ್ವಲ್ಪ ಇರಿಟೇಟ್ ಮಾಡ್ಕೊಳ್ತಾರೆ ಅವರೂ. ಅವ್ರು ಇರಿಟೇಟ್ ಮಾಡ್ಕೊಳ್ತಾರೆ ಅನ್ನೋದಕ್ಕಿಂತ ಅವ್ರಿಗೆ ಅಕ್ಷಿ ಅಕ್ಷಿ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿರುತ್ತೆ. ಎನಿವೇಸ್, ನಾನಿಲ್ಲಿ ದೇವ್ರಿಗೆ ಹೂವು ಎಲ್ಲ ಇಟ್ಟು ನೆಕ್ಸ್ಟ್ ನೈವೇದ್ಯ ಮಾಡೋಣ ಅಂತ ಮಾಡ್ಕೊಳ್ತಿದ್ದೆ. ಏನಿಲ್ಲ, ಬಾಳೆಹಣ್ಣು ರಸಾಯನ ಮಾಡ್ಕೊಂಡಿದ್ದೆ. ಇದನ್ನು ಮಾಡ್ಕೊಳ್ಳೋದು ತುಂಬ ಈಸಿ, ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಐದು ನಿಮಿಷ ಅವಲಕ್ಕಿನ ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಬಾಳೆಹಣ್ಣನ್ನ ರೌಂಡಾಗಿ ಕಟ್ ಮಾಡಿ ಹಾಕ್ಕೊಂಡೆ. ನೆನೆ ಇಟ್ಟಿದ್ದ ಅವಲಕ್ಕಿನ ಅವಲಕ್ಕಿನ ಹಾಕ್ಕೊಂಡೆ. ನೆಕ್ಸ್ಟು ಅದಕ್ಕೆ ಸ್ವಲ್ಪನೇ ಕಾಯಿ ತುರಿ ಹಾಕಿದೆ. ಹಾಗೆ ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತಿದ್ದೀನಿ. ತುಪ್ಪ ಸ್ವಲ್ಪನಾದರೂ ಹಾಕ್ಕೊಬೋದು, ಅಥವಾ ತುಂಬ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿನೂ ಹಾಕ್ಕೊಬೋದು. ಹಾಗೆ ಇದಕ್ಕೆ ಒಂದು ಎರಡು ಹನಿ ಹಾಲು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಹಾಕ್ದೆ, ವೀಡಿಯೋ ಮಾಡ್ಕೊಳ್ಳೋದು ಮಿಸ್ ಮಾಡಿದೆ ಅಷ್ಟೆ. ಸೊ ಅದಾದಮೇಲೆ ಓಕೆ ರೆಡಿ ಆಗಿಬಿಟ್ಟು ಪೂಜೆ ಮಾಡೋಣ ಅಂತ ಬಂದೆ. ಯಾಕೆಂದರೆ ಎಲ್ಲ ರೆಡಿ ಮಾಡಿದ್ದೆ, ಇನ್ನು ನೈ ನೈವೇದ್ಯ ಕೂಡ ರೆಡಿ ಮಾಡಿದ್ದೆ, ಇನ್ನು ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು. ಸುನೀಲ್ ನೋಡಿ, ಸುನೀಲ್ ಅವರಿಗೆ ನನ್ನ ಹಣೆನ ಖಾಲಿಯಾಗಿ ನೋಡೋಕ್ಕೆ ಆಗಲ್ಲ. ಆ್ಯಂಡ್ ಬೇರೆ ಬೇರೆವರ್ ನಾವು ದೇವಸ್ಥಾನಕ್ಕೆ ಹೋದರೆ ಎಲ್ಲೋದ್ರೂ ಫಸ್ಟು ಕುಂಕುಮನ ತೊಗೊಂಬಂದು ನನ್ನ ಹಣೆ ಮೇಲೆ ಇಟ್ಟಾಗಲೇ ಅವ್ರಿಗೆ ಸಮಾಧಾನ ಅನ್ನೋದಾಗೋದು. ನೋಡಿ ಹಾಗೆ ಬಂದು ತೊಗೊಂಡು ಇಟ್ಟರು. ಏನು ಆ ಥರ ಮಾಡಿದಾಗ ನಮಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ನನಗಂತೂ ತುಂಬ ಖುಷಿ ಆಗುತ್ತೆ. ಎನಿವೇ ಇನ್ ಕೇಸ್ ಅವ್ರು ಏನಾದರೂ ಕುಂಕುಮ ಇಡೋದನ್ನು ಮರೆತರು ಅಂದರೆ ಸಖತ್ ಕೋಪ ಮಾಡ್ಕೊಂಡಿರ್ತೀನಿ ಅಥವಾ ಬೇಜಾರು ಮಾಡ್ಕೊಂಡಿರ್ತೀನಿ. ಅವರು ಏನು ಮರೆಯೋದಿಲ್ಲ, ದೇವಸ್ಥಾನಗಳಿಗೆ ಹೋದಾಗ ಹಾಗೆ ಇಟ್ಟಿರ್ತಾರೆ. ಸೊ ಹೀಗೆ ರೆಡಿ ಆದೋ ರೆಡಿ ಆದಮೇಲೆ
ನನಗೆ
ನೀನು ನೀನು
ಅವ್ರು ನೀನು ಹಾಕಿರೋ ಕ್ಲೀನಾಗ ಒಂದು ಸ್ವಲ್ಪ ಆದರೂ ಬಂದಿದ್ಯಾ? ಹಿಂಗ ವಿಭೂತಿ ಹಾಕೋದು?
ನೀನು ಹಣೆ ಚಿಕ್ಕದಿದ್ದೆ, ನಾನಾದರೂ ಏನು ಮಾಡಲಿ?
ನೋಡೋದು ಬರ್ತಾನೆ ಇಲ್ಲ, ಕ್ಲೀನಾಗಿ ಹಾಕು. ಏನಾದ್ರು ಡ್ರಾಯಿಂಗ್ ಬಿಡಿಸ್ತಿದೀಯಾ? ಯಾರಾದರೂ ನೋಡ್ಬಿಟ್ರೆ ನೀನು ನೋಡಿ, ಆದರೂ ನೆಟ್ಟಗೆ ಹಾಕಿದಾರಾ?
ಏ, ಇದೆ ಬಿಡು, ಸುಮ್ಮನೆ ಬಾ.
ಅವರೇ ನೆಟ್ಟಗೆ ಹಾಕೊಂಡಿಲ್ಲ, ಅದಕ್ಕೆ ಅಪರೂಪಕ್ಕೆ ವಿಭೂತಿ ಹಾಕೊಳಕ್ ಹೋಗ್ಬಾರ್ದು ಅಲ್ವಾ?
ಈ ಥರ ರೆಡಿ ಮಾಡಿದ್ದೆ. ಹೆಂಗೆ ಕಾಣಿಸ್ತಿದೆ ಹೇಳಿ? ನಾನೇನು ಅಷ್ಟೊಂದು ಪದ್ಧತಿಯಾಗಿ ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ಏನಿಲ್ಲ. ನನಗೆ ಯಾವ ಥರ ಬರುತ್ತೆ, ಹೇಗೆ ಗೊತ್ತಿದೆ ಆ ಥರ ಮಾಡಿರ್ತೀನಿ ಅಷ್ಟೇ. ರಂಗೋಲಿನೂ ಕೂಡ ಬೆಳಿಗ್ಗೆ ಹಾಕಿದ್ದೆ. ನಾವು ನೆಕ್ಸ್ಟ್ ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಆಲ್ಮೋಸ್ಟ್ ತುಂಬ ಲೇಟ್ ಏನಾಗಲಿಲ್ಲ, ಆರು ಮುಕ್ಕಾಲು ಅನ್ನೋಷ್ಟರಲ್ಲಿ ಪೂಜೆನ ಸ್ಟಾರ್ಟ್ ಮಾಡಿದೆ. ಗಂಧದ ಕಡ್ಡಿ ಎಲ್ಲ ಹಚ್ಚಿ ಬೆಳಗ್ತಾ ಇದ್ದೆ ನಾನು.
महामणिशोभितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदाशिवलिङ्गम्।
ಮನೆಯಲ್ಲಿ ಪೂಜೆ ಮಾಡಿದ್ರೆ ಮುಗ್ದೋಯ್ತಾ, ದೇವಸ್ಥಾನಕ್ಕೆ ಹೋಗಬೇಕಲ್ವ, ಸೊ ಅದಕ್ಕೋಸ್ಕರ ಹೋಗಿದ್ದು. ಹಾಗೆ ನಮ್ಮ ಮನೆ ಹತ್ರ ಒಂದು ಶಿವನ ದೇವಸ್ಥಾನವೂ ಇದೆ, ಕೆಂಪೋಟ್ ಮಾಲ್ ಹತ್ರ ಶಿವನ ಸ್ಟ್ಯಾಚು ಇದೆ ನೋಡಿ, ಆ ದೇವಸ್ಥಾನ. ಬಟ್ ಅಲ್ಲಿ ತುಂಬ ರಶ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಹೋಗಲಿಲ್ಲ. ಇಲ್ಲೇ ಮನೆ ಹತ್ರ ಇರೋ ಆದಿ ಶಕ್ತಿ ದೇವಸ್ಥಾನ ಇದು ಅನ್ ಇದು ಅಲ್ಲಿ ಹೋಗಿದ್ದು. ಇಲ್ಲೂ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಶಿವನ ಮೂರ್ತಿ ಎಲ್ಲ ಇಟ್ಟಿದ್ದರು. ಏನೋ ಒಂಥರ ದೇವಸ್ಥಾನಕ್ಕೆ ಹೋದರೆ ಮನಃಶಾಂತಿ ಅನ್ನೋದು ಇರುತ್ತೆ, ಖುಷಿ ಆಗುತ್ತೆ. ಸೊ ಅದರಿಂದ ಹೋಗೋದು. ನಾನಂತೂ ದೇವಸ್ಥಾನಕ್ಕೆ ಹೋಗಿ ಏನನ್ನೂ ಬೇಡ್ಕೊಳ್ಳಲ್ಲ, ದೇವ್ರಿಗೆ ನಂಗೆ ಇದೇ ಕೊಡು ಅದೇ ಕೊಡು ಅಂತ. ಬಟ್ ಒಂದು ಮನಃಶಾಂತಿ ಸಿಗುತ್ತೆ, ಕಾಮಾಗಿರ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ದೇವ್ರಿಗೆ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಅಲಂಕಾರ ಎಲ್ಲ ಮಾಡಿದರು ಹೂವಿಂದ. ಈ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಯಾವ್ಯಾವ ಹಬ್ಬ ಇರುತ್ತಲ್ಲ, ಆ ಹಬ್ಬಕ್ಕೆ ತಕ್ಕಂತೆ ಡೆಕೋರೇಷನ್ನ ಮಾಡಿರ್ತಾರೆ, ಆ ಥೀಮ್ಗೆ ತಕ್ಕಂತೆ ಡೆಕೋರೇಷನ್ನ ಮಾಡಿರ್ತಾರೆ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು
ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೇನಿಲ್ಲ, ತುಂಬ ಸಿಂಪಲ್ಲು. ಈ ಕಡೆ ಬೇಳೆ ಇಟ್ಟಿದ್ದೀನಿ, ಬೇಳೆ ಸಾಂಬಾರು ಮಾಡೋಣ ಅಂತ. ಅದು ನಮ್ಮ ಸುನೀಲ್ ಅವರು ತುಂಬ ದಿನ ಆಯಿತು ಬೇಳೆ ಸಾಂಬಾರು ಮಾಡಿಕೊಡು, ವರ್ಷಗಟ್ಟಲೆ ಆಗಿದೆ ಅನ್ನಿಸ್ತಿದೆ ತಿಂದು ಅಂತ ಅಂದಿದ್ದಕ್ಕೆ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ನಾನು ಮಾಡ್ತಿರೋದಿಲ್ಲಿ ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸ ಬಂದು ತುಂಬ ಈಸಿ ಅದು. ಏನು ತುಂಬ ಗಜಿಬಿಜಿ ಒಂದು ನಿಮಿಷ ಹೋಗ್ತಿದೆ. ತುಂಬ ಗಜಿಬಿಜಿ ಅನ್ನೋದೇನಿಲ್ಲ. ಈ ಕಡೆ ನಾನು ಬೆಲ್ಲ ಇಟ್ಕೊಂಡಿದ್ದೆ, ಪಾ ಅದು ಕಾಯಿಸೋದಿಕ್ಕಂತ ಹೇಳಿ ಅದಾಗಿದೆ. ನಾನು ಬೆಲ್ಲ ಡೈರೆಕ್ಟಾಗಿ ಹಾಕಲ್ಲ, ಸೋದಿಸ್ಕೊತೀನಿ. ಯಾಕಂದರೆ ಏನಾದರೂ ಗಲೀಜಿತ್ತಂದರೆ, ಕಲ್ಲು ಅಥವಾ ಏನಾದರೂ ಆ ಥರದ್ದಿತ್ತಂದರೆ ಇದಾಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ. ಕುದಿಯುತ್ತೆ, ಅದನ್ನು ಕುದಿಸ್ಬೇಕು. ಕುದಿಸಾದ್ಮೇಲೆ ಏನು ಮಾಡಬೇಕು ಅಂದರೆ ಡ್ರೈ ಫ್ರೂಟ್ಸ್ನ ಒಗ್ಗರಣೆ ಕೊಟ್ಕೊಬೇಕು. ಡ್ರೈ ಫ್ರೂಟ್ಸ್ ಒಗ್ಗರಣೆ ಕೊಟ್ಕೊಳ್ಳೋದಕ್ಕೆ ನಾನು ತುಪ್ಪ ಹಾಕ್ಕೊಳ್ತೀನಿ ಅಷ್ಟೇ. ಅದಾದಮೇಲೆ ಇದು ಕುದಿಯುತ್ತಲ್ಲ, ಕುದಿಬೇಕಿದ್ರೆ ನೀವು, ನಾನು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಡಿ. ತೆಂಗಿನಕಾಯಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಹಾಕಿದ್ರೆ ಹೆಸರು ಬೇಳೆ ಪಾಯಸ ಮುಗ್ದೇ ಹೋಗುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಸಖತ್ತಾಗಿರುತ್ತೆ, ಓಕೆನಾ? ನಿಮ್ಗೆ ಜಾಸ್ತಿ ನಿಮ್ಮ ಇಷ್ಟ, ಒಬ್ಬೊಬ್ರು ತುಂಬ ಇಷ್ಟಪಡ್ತೀರಾ, ಒಬ್ಬೊಬ್ರು ಅಷ್ಟಕ್ಕಷ್ಟೇ ತುಪ್ಪ ಅಂದರೆ, ಸೊ ಅಂಥವ್ರು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಕುದೀತಿದೆ, ಕೈಯಾಡಿಸ್ಕೋತಾ ಇರಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ, ಅಂಡಿಡ್ದು ಬಿಡುತ್ತೆ, ಓಕೆನಾ? ಸೊ ನಾನು ಇಲ್ಲಿ ಗೋಡಂಬಿ ಹಾಕ್ತಿದ್ದೀನಿ, ಮತ್ತು ಇದು ಕಾಜು, ಏನಂತಾರೆ ಇದಕ್ಕೆ, ಬಾದಾಮಿ. ಸೊ ಇದೆರಡು ಹಾಕಿದ್ದೀನಿ ನಾನು. ಇಲ್ಲಿ ಗೋಡಂಬಿ ಹಾಕಿದ್ದೀನಿ ಮತ್ತು ಬಾದಾಮಿ ಹಾಕಿದ್ದೀನಿ. ನೀವು ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು ಎಲ್ಲನೂ ಹಾಕ್ಕೊಬೋದು, ನಾನಿಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಘಮ ಘಮ ಅನ್ನೋವರೆಗೂ ಫ್ರೈ ಮಾಡಬೇಕು. ಈ ಕಡೆ ನೋಡಿದ್ರೆ ಇದು ಕುದೀತಾ ಇದೆ. ಇಂಥ ಟೈಮಲ್ಲಿ ಇದು ನೋಡಿ ಆಗಿದೆ. ಇದು ನನಗೆ ತುಂಬ ಕೆಂಪಗೆ ಮಾಡ್ಕೊಂಡು ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ, ಸೊ ಇಷ್ಟಿದ್ದಾಗಲೇ ಹಾಕ್ಕೊಂಡ್ಬಿಡ್ತೀನಿ ನಾನು. ಸೊ ಆಯ್ತು ಇದು. ನೆಕ್ಸ್ಟ್ ಬಂದು ಇದಕ್ಕೇ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಡ್ತೀನಿ, ಸ್ವಲ್ಪನೇ ಹಾಕ್ಕೊಳ್ತೀನಿ ತೆಂಗಿನಕಾಯಿ, ಓಕೆನಾ? ಇಷ್ಟು ಹಾಕಿದ್ರೆ ನಮ್ಮ ಪಾಯಸ ರೆಡಿ ಆಗುತ್ತೆ. ಹಲೋ, ಸಾಬುದಾನ ವಡೆ ಮಾಡ್ತಾಯಿದ್ದೀನಿ. ಹೇಗೆ ಅಂತ ಅಂದರೆ, ಇದಕ್ಕೆ ಆ್ಯಕ್ಚುಲಿ ನಾನು ವೀಡಿಯೋ ಮಾಡೋದು ಮರೆತುಬಿಟ್ಟೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೆ ಅಂತ ಹೇಳ್ತೀನಿ. ಆಲೂಗೆಡ್ಡೆನ ಬೇಯಿಸ್ಕೊಂಡು ಅದನ್ನು ಹಾಕ್ಕೊಬೇಕು, ಮತ್ತು ಸ್ವಲ್ಪ ಕ್ಲೀನಾಗಿ ಚಾಪ್ ಮಾಡಿರೋ ಈರುಳ್ಳಿನ ಹಾಕ್ಕೊಬೇಕು, ಮತ್ತು ಜೀರಿಗೆ, ಹಾಗೆ ಶೇಂಗಾನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮತ್ತು ಸಾಬುದಾನಿ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಬೇಕು. ನಾದ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಸೊ ಇದನ್ನು ನಿಮ್ಗೆ ಯಾವ ಥರ ಶೇಪ್ ಬೇಕು, ಇದು ದೊಡ್ಡದಾಗಬೇಕು ಚಿಕ್ಕದಾಗಬೇಕು, ಅದನ್ನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಅದು ಕೈಗೆ ಅಂಟ್ಕೊಳ್ಳುತ್ತೆ. ಸೊ ಬೆಟರ್ ಈ ಥರ ನೀರು ನೀರು ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ಥರ ಕೈಗೆ ನೀರು ಹಾಕ್ಕೊಂಡು ಆಮೇಲೆ ಇದನ್ನು ತಟ್ಕೊಳ್ಳಿ, ಯಾಕೆಂದರೆ ಸಾಬುದಾನಿ ಅಂಟಂಟಿರುತ್ತಲ್ವ, ಸೊ ಕೈಯಿಂದ ಅಷ್ಟು ಈಸಿಯಾಗಿ ಬರಲ್ಲ. ಎಣ್ಣೆ ಕಾದಿದೆ, ನಾನು ಹಾಕ್ತಾಯಿದ್ದೀನಿ.
ಈ ಥರ ತಗೊಳ್ಳಿ, ಈ ಥರ ಮಾಡಿಕೊಂಡು ನಿಮಗೆ ಸ್ಟವ್ ಗ್ಯಾಸ್ನ ಯೂಶ್ವಲಿ ಜೋರಾಗಿ ಇಟ್ಕೊಳ್ಳಿ, ಯಾಕಂದರೆ ಎಣ್ಣೆ ಹೀರ್ಕೊಂಡ್ಬಿಡುತ್ತೆ, ಆಲೂಗೆಡ್ಡೆ ಹಾಕಿರ್ತೀವಲ್ಲ. ಸೊ ಅದರಿಂದ ಗ್ಯಾಸ್ನ ಜೋರು ಇಟ್ಕೊಂಡು ಈ ಥರ ಮಾಡಿ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕು, ಎಷ್ಟು ದೊಡ್ಡದು ಬೇಕು, ಎಷ್ಟು ಚಿಕ್ಕದು ಬೇಕು ಅದನ್ನು ನೀವು ಹಾಕೊ ಮಾಡ್ಕೊಬೋದು. ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ ಅದೆಷ್ಟು ಬೇ ಏನದು ಬೇಯಿಸಿದ್ರೂ ಬೆಳ್ಳ ಬೆಳ್ಳಗೇನೆ ಇರುತ್ತೆ. ಸೊ ಬೆಂದಿಲ್ವೇನೋ ಅಂತ ಅಂದ್ಕೊಂಬಿಡಿ, ಈ ಕಡೆ ಸೈಡಲ್ಲಿ ನೋಡ್ತಿರ್ಬೋದು ನೀವು. ಸೊ ಹೀಗೇನೆ ಇರುತ್ತೆ ಅದು, ಬೆನ್ it means ಬೆಂದಿದೆ, ಬಟ್ ಆ ಥರ ಕಾಣಿಸುತ್ತೆ ಅಷ್ಟೇ. ಸೊ ನೀವು ಅಷ್ಟಾದಮೇಲೆ ತಕ್ಕೊಬೋದು. ಸೊ ಇವಾಗ
ಹ್ಞೂ.
ಒಂದೊಂದೇ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ಬೇಕು ನನಗೆ, ಓಕೆನಾ? ಪಾಯಸ ಹೇಗಿದೆ
ಪಾಯಸ ತಿನ್ಬೇಕಲ್ಲ, ಹೇಗಿದೆ ಅಂತ ಹೇಳೋಕ್ಕೆ.
ತಿನ್ನಿ. ಆ್ಯಕ್ಚುಲಿ ಏನು ಗೊತ್ತಾ, ಸುನಿಲ್ಗೆ ಏನಾದರೂ ಒಂದು ಇಷ್ಟಪಟ್ಟರು ಅಥವಾ ಬಾಯ್ ಬಿಟ್ಟು ಕೇಳಿ ಮಾಡಿಸ್ಕೊಂಡು ತಿಂದರು ಅಂದರೆ ಮಾಡಿಕೊಡು ಅಂತಾರಲ್ವ, ಅವಾಗ ಅವ್ರು ಕೇಳಿದ ತಕ್ಷಣ ಮಾಡಿಕೊಟ್ಬಿಟ್ರೆ ಎಷ್ಟು ಖುಷಿ ಖುಷಿಯಿಂದ ತಿಂತಾರೆ ಗೊತ್ತಾ? ಹೇಗಿದೆ?
ಸೂಪರ್.
ನೀವು ಟ್ರೈ ಮಾಡಿ. ವಡೆ ಹೇಗಿದೆ?
ಹ್ಞೂ, ಕ್ರಿಸ್ಪಿ ಆಗಿದೆ, ಸಖತ್ತಾಗಿ ಬಂದಿದೆ, ಮಸ್ತು.
ಹ್ಞೂ ಏನು ಗೊತ್ತಾ, ಯೂಶ್ವಲಿ ನಾನಂತೂ ಅಡುಗೆ ಮಾಡೋದು ಅಪರೂಪ, ಮಾಡೋದೆಲ್ಲ ಸುನೀಲೇ ಮಾಡ್ತಿರ್ತಾರೆ. ಯಾಕಂದರೆ ನನ್ನ ಕೆಲಸ ಹಂಗಿದೆ. ನಾನು ಬೆಳಿಗ್ಗೆ ಹೋದರೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋದಕ್ಕೆ, ಕೆಲಸ ಮತ್ತು ಅಡುಗೆ ಎಲ್ಲನೂ. ಯಾಕಂದರೆ ಸುನೀಲ್ ಅವ್ರು ಬೇಗ ಬಂದುಬಿಡ್ತಾರೆ ಮನೆಗೆ. ಸೊ ಅದರಿಂದ ಅವರು ಅವ್ರಿಗೆ ಅಡುಗೆ ಮಾಡೋದಕ್ಕೆ ತುಂಬ ಇಷ್ಟ. ಮೊರವರ್ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿಂದ ಬರೋದು ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತಾರೆ ಅಂತ ಏನಿಲ್ಲ, ಖಂಡಿತವಾಗ್ಲೂ ಇಲ್ಲ. ಅವರಿಗೆ ನನಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿ ತಿನ್ನಿಸ್ಬೇಕು ಅಂತ ತುಂಬ ಆಸೆ. ಸೊ ಅದಕ್ಕೋಸ್ಕರ ಅಡುಗೆ ಮಾಡಿ ಇಟ್ಟಿರ್ತಾರೆ. ನಾನಂತೂ ಅಡುಗೆ ಮಾಡೋದು ತುಂಬ ರೇರ್ ಆಗಿಬಿಟ್ಟಿದೆ ಇತ್ತೀಚೆಗೆ, ತುಂಬ ಕೆಲಸ ಇದೆ. ಸೊ ಯಾ, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನೋಡೋಣ ಮುಂದೆ ಈ ವ್ಲಾಗ್ ನಾಳೆ ಅಥವಾ ಶಿವರಾತ್ರಿ ಆಗಿ, ಅಂದರೆ ನ ಇವತ್ತೇ ಶಿವರಾತ್ರಿ ಹಬ್ಬ, ನಾಳೆಗೆ ಅಪ್ಲೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಇನ್ ಕೇಸ್ ಆಗಿಲ್ಲ ಅಂದರೆ ನಾಡಿದ್ದು ಮಾಡ್ತೀನಿ, ಯಾಕೆಂದರೆ ತುಂಬ ಕೆಲಸಗಳು ಹಾಗೆ ಪೆಂಡಿಂಗ್ ಇರೋದ್ರಿಂದ. ಹೋಪ್ ನಿಮಗೆ ಈ ಒಂದು ವ್ಲಾಗ್ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೀವು ನೈನ್ ಟು ಸಿಕ್ಸ್ ಜಾಬ್ ಮಾಡ್ತೀರಾ, ನಿಮಗೂ ಈ ಥರ ಕಷ್ಟ ಆಗುತ್ತಾ ಅಥವಾ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಹೇಳಿ. ಹಂಗಂತ ನಾನು ನಾನು ಅಂದರೆ ನಾನು ನೈನ್ ಟು ಸಿಕ್ಸ್ ಜಾಬೇ ಕೆಲಸ ಮಾಡೋದು, ಅವರು ನೈನ್ ಟು ಸಿಕ್ಸೇ ಮಾಡೋದು. ಇಬ್ರಿಗೂ ಫ್ಲೆಕ್ಸಿಬಲ್ ಆಗಿಯೇ ಇದೆ ಜಾಬ್ ಹೇಳಬೇಕಂದ್ರೆ. ಬಟ್ ನನಗೆ ಸ್ವಲ್ಪ ಬ್ಯುಸಿ ಸೀಸನ್ ನಡೀತಿರೋದ್ರಿಂದ ಸದ್ಯಕ್ಕೆ ಸ್ವಲ್ಪ ಕಷ್ಟ ಟೈಮ್ ಕೊಡೋದು.
ದೂರನೂ ಹೋಗುತ್ತೆ.
ಹಾಂ, ಸ್ವಲ್ಪ ದೂರನೂ ಆಗುತ್ತೆ ನಾನು ಟ್ರಾವೆಲ್ ಮಾಡ್ಕೊಂಡು ಹೋಗೋದು. ಒಂದು ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತೇ ಇದೆಯಲ್ಲ.
ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸುನೀಲ್ಗೆ ಮನೆ ಹತ್ರನೇ ಇದೆ, ಆಲ್ಮೋಸ್ಟ್ ಮನೆಯಿಂದ ಒಂದು ಕಿಲೋಮೀಟ್ರ್ ಅಷ್ಟೇ ಆಫೀಸ್ ಇರೋದು. ಸೊ ನಡ್ಕೊಂಡು ಹೋಗಿ ನಡ್ಕೊಂಡೇ ಬರ್ತಾರೆ ಅವರು. ಆ್ಯಂಡ್ ಎಲ್ಲ ಕೆಲಸ ಮಾಡಿ, ನಾನು ಹೇಳಿದ್ರು ಹೇಳಿಲ್ಲ ಅಂದರೂ ಮಾಡಿರ್ತಾರೆ. ಅದೊಂದು ಒಂಥರ ಸಪೋರ್ಟಿವ್ ಅಂತಲೇ ಹೇಳ್ಬೋದು ಅಲ್ವಾ?
ಹ್ಞೂ.
ಅವ್ರು ಮುಂದೆ ಇದ್ದಾರೆ ಅಂತ ಹೇಳ್ತಿಲ್ಲ, is really supportive, ಅದಕ್ಕೋಸ್ಕರ ಅಷ್ಟೇ. ಹಂಗಂತ ಎರಡು ಕೊಂಬರ್ಸ್ಕೊಂಬೇಡಿ ನಾನು ಹೇಳ್ತಿದ್ದೀನಿ ಅಂತ.
ಓಕೆ.
ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೀವೆಲ್ಲ ಹೇಗೆ ಮಾಡಿದ್ರಿ ಹಬ್ಬ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? So tata, bye bye, take care ಅಲ್ಲಿವರೆಗೂ.